ಜೈ ಗುರುದೇವ್. ನನ್ನ ಹೆಸರು ಸಾಯಿ ಪ್ರಣವ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಬಳ್ಳಾರಿಯಿಂದ ಬಂದಿದ್ದೇನೆ. ನನಗೆ ಗಾಂಧಾರಿ ವಿದ್ಯೆ ಅಂದರೆ ಮೊದಲಿಂದ ಆಸಕ್ತಿ ಇದ್ದಿಲ್ಲ. ನಮ್ಮ ಅಪ್ಪ ನನಗೆ ಕೊಟ್ಟೂರಿನಲ್ಲಿ ಗಾಂಧಾರಿ ವಿದ್ಯೆ ಇದೆ ಅಂದರು. ನಾನು ಬೇಡ ಅಂದೆ. ಗಾಂಧಾರಿ ವಿದ್ಯೆ ಅಂದರೆ ಏನಂತ ಕೇಳಿದಾಗ ಅವ್ರು ಹೇಳಿದರು, ಕಣ್ಣು ಮುಚ್ಕೊಂಡು ಹೇಳೋದಂದ್ರು. ಅವಾಗ ನಾನು ಆಸಕ್ತಿಯಿಂದ ಇಲ್ಲಿಗೆ ಬಂದೆ. ಮೊದಲನೇ ದಿನ ನನಗಿಲ್ಲಿ ಇರೋಕ್ಕೆ ಸ್ವಲ್ಪ ಕಷ್ಟ ಅನಿಸ್ತು. ಎರಡನೇ ದಿನದಿಂದ ಎರಡನೇ ದಿನದಿಂದ ಇಲ್ಲಿ ಚೆನ್ನಾಗಿದ್ದೆ. ಅಲ್ಲಿ ಮನೆಗೆ ತುಂಬ ಲೇಜಿ ಇದ್ದೆ, ಇಲ್ಲಿ ಆ್ಯಕ್ಟಿವ್ ಆಗಿದ್ದೀನಿ. ಇಲ್ಲಿ ಕಣ್ಣು ಮುಚ್ಕೊಂಡು ನ್ಯೂಸ್ ಪೇಪರ್ ಓದೋದು, ಕಲರ್ಸ್ ಹೇಳೋದು, ಧ್ಯಾನ ಮಾಡಿಸ್ತಾರೆ, ಶಿವಶಕ್ತಿ ಜಪ ಮಾಡಿಸ್ತಾರೆ. ನಾವು ಧ್ಯಾನ ಮಾಡೋದ್ರಿಂದ ನಾವು ದೇವ್ರನ್ನ ನೋಡ್ಬೋದು, ಅವ್ರ ಜೊತೆ ಮಾತಾಡ್ಬೋದು. ಗುರೂಜಿ ಮತ್ತು ಮಾತಾಜಿ ನಮ್ಮನ್ನು ಚೆನ್ನಾಗಿ ನೋಡ್ಕೊತಾರೆ. ಇಲ್ಲಿ ಊಟದ ವ್ಯವಸ್ಥೆ ಚೆನ್ನಾಗಿದೆ. ಇಲ್ಲಿ ಹತ್ತು ದಿನದಾಗೆ ನನಗೆ ಹೊಸ ಗೆಳೆಯರು ಸಿಕ್ಕಿದ್ದಾರೆ. ಅವ್ರು ನನ್ನನ್ನು ಚೆನ್ನಾಗಿ ನೋಡ್ಕೊತಾರೆ. ಇಲ್ಲಿ ಮಂಗಳಾರತಿ, ಶ್ಲೋಕ ಅವೆಲ್ಲ ಹೇಳ್ಕೊಡ್ತಾರೆ. ನನಗೆ ಎರಡು ಮಂಗಳಾರತಿ ಅಷ್ಟೇ ಬರ್ತಿತ್ತು. ಇಲ್ಲಿ ಬಂದಾಗ ಗುರೂಜಿ ಮತ್ತು ಮಾತಾಜಿ ನಮ್ಮನ್ನು ಜಾಸ್ತಿ ಶ್ಲೋಕ ಮತ್ತು ಮಂಗಳಾರತಿ ಹೇಳ್ಕೊಡ್ತಾರೆ. ಭಾಳ ರಾಗವಾಗಿ ಹೇಳ್ಕೊಡ್ತಾರೆ, ಚೆನ್ನಾಗಿರ್ತವೆ. ಜೈ ಗುರುದೇವ್.